ರಾಜ್ಯದ ನಾಲ್ಕು ಪ್ರಮುಖ ಸಾರಿಗೆ ನಿಗಮಗಳ ಉದ್ಯೋಗಿಗಳ ಒಕ್ಕೂಟ ಕರೆ ನೀಡಿದ ಮುಷ್ಕರ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆಯಿಂದಲೇ ರಾಜ್ಯದ ಹಲವೆಡೆ ಬಸ್ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ವಿಜಯಪುರ ಜಿಲ್ಲೆಯ ಸಿಂದಗಿಯಲ್ಲೂ ಇದುವರೆಗೂ ಯಾವುದೇ ಸರ್ಕಾರಿ ಬಸ್ ರಸ್ತೆಗಿಳಿದಿಲ್ಲ. ಸಿಂದಗಿ ಬಸ್ ನಿಲ್ದಾಣವು ಖಾಲಿ ಖಾಲಿಯಾಗಿದ್ದು, ಅಲ್ಲಿ ನಿಂತಿರುವ ಬಸ್ಗಳು ಸ್ಥಳದಿಂದ ಕದಲೇ ಇಲ್ಲ.
ಇದು ಭಾರಿ ಬರ್ತದ, ಎರಡು ಸೈಡ್ ಬರಕ್ಕೆ. ಹೆಂಗ ಹಚ್ಚಾರ ಏಪು. ಬಿಡು.
2020ರಲ್ಲಿ ಪೇ ಫಿಕ್ಸೇಷನ್ ಆಗಬೇಕಾಗಿತ್ತು. ಅದು 2023ಕ್ಕೆ ಮಾಡಿದ್ರು. ಅದ್ರದ್ದು 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿತ್ತು. ಅದು ಕೊಡ್ಲಾರ್ದಕ್ಕೆ ಸ್ಟ್ರೈಕ್ ಮಾಡ್ಯದ. ಈ ಕಡೆನೂ ಮತ್ತೆ 17 ತಿಂಗಳಾಗ್ಯದ. ಇದ್ರ ಅವ್ರಿಗೆ ಒಂದು ಸುಮಾರು ಒಂದು 10 ಸಲ ಮನವಿ ಮಾಡ್ಕೊಂಡದು. ಮನವಿ ಮಾಡಿಕೊಂಡ್ರು ಅವ್ರು ಯಾವುದೇ ಕಾಲಕ್ಕೂ ಸ್ಪಂದಿಸಲಿಲ್ಲ. ಅದರ ಈಗ ನಾವು ಸ್ಟ್ರೈಕ್ ಮಾಡ್ಲಿಕತ್ತೀವಿ.
ಬಸ್ ಇಲ್ಲದೆ ಪರದಾಡುತ್ತಿರುವ ಪ್ರಯಾಣಿಕರು ಖಾಸಗಿ ವಾಹನಗಳತ್ತ ಮುಖ ಮಾಡಿರುವುದು ದೃಷ್ಟಿಗೆ ಬರುತ್ತಿದೆ. ಸಾಮಾನ್ಯ ಜನರ ದೈನಂದಿನ ಕೆಲಸಗಳು, ವಿದ್ಯಾರ್ಥಿಗಳ ಶಾಲಾ ಕಾಲೇಜು ಓಡಾಟ ಸೇರಿದಂತೆ ಎಲ್ಲವೂ ವ್ಯಥೆಯಗೊಂಡಿದೆ.
ಸರಿ. ಹೊಡಿ, ಹೊಡಿ, ಹೊಡಿ. ಇಲ್ಲ, ಈ ಕಡೆ ಸರ್ಗಳು ಹಿಡಿ. ರೈಟ್.
ಡ್ಯೂಟಿ ಏನಾದ್ರು ಹೇಳಿಲ್ಲ ರೀ. ಬಸ್ ಸ್ಟ್ಯಾಂಡ್ ತೊಗೊಂಬಂದ್ರೆ ಗಾಡಿ ತೊಗೊಂಬಂದಿರಿ.
ಬಸ್ ಸ್ಟ್ಯಾಂಡ್ ತೊಗೊಂಬಂದ್ರೆ ಡ್ಯೂಟಿಗೆ ಹೋಗಿಲ್ಲ ಯಾಕ್ರಿ ಇವತ್ತು?
ಡ್ಯೂಟಿ ಹಾಂ ರೀ.
ಮುಷ್ಕರ ಎದ್ರ ಸಂಬಂಧ ರೀ?
ನೌಕರಿ ಪೇಮೆಂಟ್ದವರು ಡ್ರಾರ್ ಪೇಮೆಂಟ್ ಹೆಚ್ಚಿಗೆ ಮಾಡೋರ್ ಸಂಬಂಧ ಸ್ಟ್ರೈಕ್ ಮಾಡಿದ್ರು.
ಸ್ಟ್ರೈಕ್ ಮಾಡಿರಿ. ಮತ್ತು ಕೋರ್ಟ್ ಆದೇಶ ಅದಲ್ರಿ?
ಆದೇಶದವ್ರು ಹ್ಞೂ ಅಲ್ಲಾರ ಸಂಬಂಧ ಮಾಡ್ರಿ ರೀ.
ಹಾಂ ರೀ.
ಓದೇ ಕೋರ್ಟ್ನವ್ರು ಹ್ಞೂ ಅಂದಿಲ್ಲ, ಮಾಡ್ಲತ್ತಾರ ರೀ.
ಸರ್, ಕೋರ್ಟ್ ಆದೇಶ ಅದ ಇವತ್ತು ಮುಷ್ಕರ ಮಾಡಬಾರ್ದು ಅಂತ ಹೇಳಿ.
ಹ್ಞೂ ರೀ.
ಆದ್ರೂ ಮುಷ್ಕರ ಮಾಡಿದ್ರಿ, ಜನರಿಗೆ ತೊಂದರೆ ಆಗ್ಲಾಕತ್ತದ.
ಜನರಿಗೆ ತೊಂದರೆ ಎಲ್ಲ ಅದನ್ನ ಪೇಮೆಂಟ್ ಹೆಚ್ಚಿಗೆ ಮಾಡಿದ್ರೆ ಯಾಕೆ ಮಾಡ್ತಾರೆ ರೀ?
ಮತ್ತು ನಿಮ್ಗೆ ಡಿಪೋ
ಪೇಮೆಂಟ್ ಮಾಡ್ಬೇಕು ರೀ. ಹ್ಞೂ ಅಂದ್ರೆ ಎಲ್ಲರೂ.
ಮ್ಯಾನೇಜರ್ ಆಗಲಿ, ನಿರ್ವಾಹಕರಾಗ್ಲಿ ನಿಮ್ಗೆ ಹೇಳಿದ್ರು ಸಹ ನೀವು ಡ್ಯೂಟಿಗೆ ಹೋಗ್ತಾ ಇಲ್ಲ ಅಂತ ಹೇಳಿ ಕೇಳಿ ಬರ್ತದೆ.
ನಾವು ಬಂದೀವಲ್ಲ ರೀ, ಈಗ ಬಂದೀವಿ ರೀ ಡ್ಯೂಟಿಗೆ. ಅವ್ರು ಎಲ್ಲಿ ಹಾಕ್ತಾರೆ ಹಾಕ್ತಾರೆ, ಹೋಗ್ತೀವಿ ರೀ. ಅದೇನು ರೀ ಅದ್ರ ಹೊಣೆಗಾರ ಅವ್ರು ಡಿಪೋದವ್ರು ಇರ್ತಾರೆ ರೀ.
ಡಿಪೋ ಮ್ಯಾನೇಜರ್ ಎಲ್ಲಿ ಡ್ಯೂಟಿಗೆ ಹಾಕ್ತಾರೆ ಹೋಗ್ಲಕ್ ತಯಾರಿದ್ದೀರಿ?
ಹ್ಞೂ ರೀ, ಬಂದೀವಿ ಅದಕ್ಕೆಲ್ಲ.
ಮುಷ್ಕರ ಮುಷ್ಕರ
ಮುಷ್ಕರ ಮಾಡ್ಲತ್ತಾರ ಬಿಡ್ರಿ, ನಾವು ಕಾಂಟ್ರಾಕ್ಟ್ ಬೇಸ್ದವ್ರೀ. ನಮ್ಗೆ ಬರ್ಬೇಕಂತ ಆದೇಶ ಮಾಡ್ರಿ, ನಾವು ಬಂದೀವಿ. ಹ್ಞೂ.
ಬಂದಿರಿ, ಈಗ ಡ್ಯೂಟಿಗೆ ಹೋಗ್ಲಕ್ ತಯಾರಿದ್ದೀರಿ?
ಹ್ಞೂ ರೀ.
ಬಸ್ ನಿಲ್ದಾಣದಲ್ಲಿ ಯಾವುದೇ ಅಶಾಂತಿ ಉಂಟಾಗದಂತೆ ನೋಡಿಕೊಳ್ಳಲು ಪೊಲೀಸರು ಬಿಗಿ ಭದ್ರತೆ ಒದಗಿಸಿದ್ದಾರೆ. ಹೆಚ್ಚುವರಿ ಪೊಲೀಸರು ನಿಲ್ದಾಣದಲ್ಲಿ ನಿಯೋಜನೆಗೊಂಡಿದ್ದು, ಸಾರ್ವಜನಿಕರಿಗೆ ಸಹಾಯ ಮಾಡುವ ಹಾಗೂ ಶಿಸ್ತು ಕಾಪಾಡುವ ಕೆಲಸದಲ್ಲಿ ತೊಡಗಿದ್ದಾರೆ. ಪ್ರಸ್ತುತ ಗೊಂದಲದಿಂದ ಬಹುತೇಕ ಬಸ್ ನಿಲ್ದಾಣಗಳು ಬಿಕೋ ಎನ್ನುತ್ತಿವೆ. ಜನರು ನಾಡು ನಾಡಿಂದ ಬಂದು ಸಿಕ್ಕು ಬಂದು ಖಾಸಗಿ ವಾಹನಗಳಲ್ಲಿ ತಮ್ಮ ಗಮ್ಯಸ್ಥಾನ ತಲುಪಲು ಯತ್ನಿಸುತ್ತಿದ್ದಾರೆ.
ಅಥವಾ ಅವಕ್ಕಿದ್ರ ಇಲ್ಲ, ಈ ಬಿಜಾಪುರಕ್ಕಿದ್ರೆ ಗಾಡಿ ಬೀಳತ್ತಿರ.
ಯಾವ್ರಿ?
ಹಾಂ, ಚಾಂದ್ ಕೊಡ್ರಿ.
ಚಾಂದ್ಕೋಟದವ್ರಿ?
ಹಾಂ, ಚಾಂದ್ ಕೋಟಿಯವರು.
ಹಾ, ಹೇಳಿ, ಏನಾಗ್ಯದ?
ಮತ್ತು ಹಳ್ಳ್ಯಾಗ ಅಲ್ಲಿ ಆ ಹುಡುಗರು ಅಲ್ಲೇ ಪೇಪರ್ಗೆ ಬರೋವೆಲ್ಲ ಅಲ್ಲೇ ಬಂದು ಕೂತಾವ. ಎಲ್ಲಿದ್ರ ಗಾಡಿ ಇಲ್ಲ, ಇಲ್ಲಿ ಬಿಜಾಪುರಕ್ಕೆ ಬೀಳತ್ತೀರಿ ಹೆಂಗೆ? ಹಾಂ, ಇದೆ ಅಂತ KSRTC ಇದೆ ಅಂತ ಹರ್ತಾಳತ್ತ.
ಮತ್ ಕೇಳ್ಬೇಕಿರಲ್ರಿ,
ಮತ್ತು ಹೇಳಲ್ಲಾಗ್ಯಾರಲ್ಲ ಅವರು, ನಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತೀವಿ ಅಂತಾರೆ ಅವರು KSRTC ಅವರು.
ಮತ್ತೆ ಈಗ ನಿಮ್ದು ಹೆಂಗ?
ಹಾಂ, ನಮ್ದು ಹೆಂಗಂದ್ರೆ ನಾವೇನು ಹೊಯ್ಕೊಳ್ಳೋದು ಒಂದೇ ತೆಗದ.
ಮುಷ್ಕರದಿಂದಾಗಿ ಸಾರ್ವಜನಿಕರು ತೀವ್ರ ತೊಂದರೆ ಅನುಭವಿಸುತ್ತಿದ್ದು, ಸರ್ಕಾರ ಮತ್ತು ನಿಗಮಗಳ ನಡುವಿನ ಮಾತುಕತೆ ಫಲಕಾರಿಯಾಗುವ ನಿರೀಕ್ಷೆಯಿದೆ.